ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರಿಂದ ಪ್ರಾಸಿಕ್ಯೂಷನ್ಗೆ ಅನುಮತಿ ಹಿನ್ನೆಲೆ ರಾಜ್ಯಾದ್ಯಂತ ಕಾಂಗ್ರೆಸ್ ಬೃಹತ್ ಪ್ರತಿಭಟನೆ. ಬಾಗಲಕೋಟೆಯಲ್ಲಿ ಶ್ರೀರಾಮಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ವಾಗ್ದಾಳಿ. ರಾಜ್ಯಪಾಲರ ಹುದ್ದೆ ಸಾಂವಿಧಾನಿಕ ಪವಿತ್ರ ಸ್ಥಾನ, ಸಾರ್ವಜನಿಕವಾಗಿ ಆ ಹುದ್ದೆಗೆ ಅಗೌರವ ತೋರುವಂತದ್ದು ಸರಿಯಲ್ಲ. ನಿಮಗೆ ಕೋರ್ಟ್ಗೆ ಹೋಗಲು ಮುಕ್ತ ಅವಕಾಶವಿದೆ. ನೀವು ರಾಜ್ಯಪಾಲರಿಗೆ ಬೈಯುತ್ತಿಲ್ಲ, ಡಾಕ್ಟರ್ ಅಂಬೇಡ್ಕರ್ ಬರೆದ ಸಂವಿಧಾನಕ್ಕೆ ಬೈಯುತ್ತಿದ್ದೀರಿ. ಇದು ಅಕ್ಷಮ್ಯ ಅಪರಾಧ. ಎರಡೂ ಪಕ್ಷದವರಿಗೂ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ ಮುತಾಲಿಕ್. ಎಲ್ಲ ಇವತ್ತಿನ ಪರಿಸ್ಥಿತಿಯಲ್ಲಿ ಭ್ರಷ್ಟಾಚಾರ ಪಾಯಿಂಟ್ ಕೇಂದ್ರ ಇಟ್ಕೊಂಡು ನಡೆಯುತ್ತಿದೆ. ಇವತ್ತು ಯಾರ್ಯಾರ ವಿರುದ್ಧ ಪರ ಮಾತಾಡ್ತಾರೆ ಎಲ್ಲರೂ ಭ್ರಷ್ಟರೇ. ಇವರ ಭ್ರಷ್ಟಾಚಾರ ಕಂಡು ನಮಗೆ ಹೇಸಿಗೆ ಬರ್ತಿದೆ. ಇವರ ಪಾದಯಾತ್ರೆಗಳು, ಇವರ ನಡಿಗೆಗಳು, ಇವರ ಭಾಷಣಗಳನ್ನ ಕೇಳಿ ನಾಚಿಕೆ ಆಗ್ತಿದೆ. ನೀನು ತಿಂದಿದೀಯಾ, ನಾನು ತಿಂದಿದ್ದೀನಿ, ನೀವು ಹೇಸಿಗೆ ತಿಂದಿದೀಯಾ, ನಾನು ಹೇಸಿಗೆಯನ್ನ ತಿಂದಿದ್ದೀನಿ ಅಂತಿದ್ದಾರೆ. ಇದು ತೀರಾ ಅಸಹ್ಯ ಅಂತ ಸಾಮಾನ್ಯ ಜನರು ಮಾತನಾಡ್ತಿದ್ದಾರೆ. ಇದು ಎಲ್ಲ ಪಕ್ಷದಲ್ಲೂ ಇದೆ. ಸಿದ್ದರಾಮಯ್ಯ ಈ ಸಂದರ್ಭದಲ್ಲಿ ಏನು ಬರುತ್ತದೆ ಅದನ್ನ ಎದುರಿಸಬೇಕು. ರಾಜೀನಾಮೆ ಕೊಡಿ, ವಿಚಾರಣೆ ಎದುರಿಸಿ. ತಪ್ಪಿದಸ್ಥ ಅಲ್ಲ ಅನ್ನೋರು ಎದುರಿಸಿ ಹೆದರೋದೇಕೆ? ಕುರ್ಚಿ ಗಟ್ಟಿ ಹಿಡ್ಕೊಂಡೇ ನಾವು ಓಡಾಡಬೇಕು ಎನ್ನುವವರು ಇವರು. ಎಲ್ಲಿ ಜೈಲಿಗೆ ಹಾಕ್ತಾರೆ ಎಂಬ ಭಯ, ಎಲ್ಲಿ ಜೈಲಿಗೆ ಹಾಕ್ತಾರೆ, ತನಿಖೆಯಾಗುತ್ತದೆ, ಸತ್ಯಾಸತ್ಯತೆ ಜನರಿಗೆ ಗೊತ್ತಾಗ್ಲಿ. ಆದ್ರಿಂದ ರಾಜೀನಾಮೆ ಕೊಟ್ಟು ಹೊರಗಡೆ ನಿಂತು ತನಿಖೆಗೆ ಅವಕಾಶ ಮಾಡಿಕೊಡ್ಬೇಕು. ಯಡಿಯೂರಪ್ಪ ಕೂಡ ರಾಜೀನಾಮೆ ಕೊಟ್ಟಿದ್ರು ಎಂದರು.
ಈಗ ಏನು ನನಗೆ ಏನಿದೆ ಅಂತನ್ನೋದು ನಾನು ಒಂದು ಸ್ವಲ್ಪ ಕೂತ್ಕೊಂಡು ಅವ್ರ ಜೊತೆ ಮಾತಾಡ್ಕೊಂಡು ಡಿಟೇಲ್ ತಗೊಂಡು ಅದನ್ನು ಹೇಗೆ ಪರಿಹಾರ ಮಾಡೋದು ಅಂತನ್ನೋದು ವಿಚಾರ ಮಾಡ್ತೀನಿ, ನಿಶ್ಚಿತ ಮಾಡ್ತೀನಿ.
ಬಾಗಲಕೋಟೆ ಬಿಜೆಪಿಗೆ ಸಂಬಂಧಪಟ್ಟ.
ಇಡೀ ಇಡೀ ಕರ್ನಾಟಕದ ಬಿ ಜೆ ಪಿ ದಾರಿ ತಪ್ಪಿದೆ, ಅದಕ್ಕೆ ಅವರು ಅನುಭವಿಸಿದರು. ಅರವತ್ತಾರು ಸೀಟ್ ಯಾಕೆ ಬಂದರು ಅಂತಂದರೆ ಅವರು ಮಾಡಿದ ಸ್ವಯಂ ಕೃತ ಅಪರಾಧ ಮಾಡಿದ ಪರಿಣಾಮದಿಂದ ಇವತ್ತು ಇಡೀ ಕರ್ನಾಟಕದಲ್ಲಿ ಅನುಭವಿಸ್ತಾ ಇದ್ದಾರೆ. ಅವರು ಸರಿಯಾಗಿ ಕೆಲಸ ಮಾಡಿದರೆ, ಭ್ರಷ್ಟರಹಿತವಾಗಿದ್ರೆ, ಹಿಂದೂಗಳ ಪರವಾಗಿ ನಿಂತಿದ್ರೆ ಇವತ್ತು ಈ ಸ್ಥಿತಿ ಬರ್ತಾ ಇರಲಿಲ್ಲ. ಇದು ಬಾಗಲಕೋಟೆಯ ಬಿ ಜೆ ಪಿ ಸಮಸ್ಯೆ ಅಲ್ಲ, ಇಡೀ ಕರ್ನಾಟಕದ ಬಿ ಜೆ ಪಿಯ ಸಮಸ್ಯೆ ಇದೆ. ನಾನು ಯಾಕೆ ಹೇಳ್ತಾ, ನಾನು ಬಿ ಜೆ ಪಿ ಇಲ್ಲ, ಬಿ ಜೆ ಪಿಯ ನನ್ನೇನು ಪದಾಧಿಕಾರಿ, ನಾನು ಯಾಕೆ ಹೇಳ್ತಾ ಇದ್ದಾರೆ, ನಂದು ಪಾಲಿದೆ ರೀ. ನಾವು ನಮ್ಮ ರಕ್ತ ಸುರಿಸಿದೇವೆ, ನಾವು ನಾವು ಹೋರಾಟ ಮಾಡಿದ್ದೀವಿ, ಜೈಲ್ಗೆ ಹೋಗಿದ್ದೀವಿ, ಕೇಸ್ ಹಾಕೊಂಡಿದ್ದೀವಿ, ನಮ್ಮ ಸಂಪೂರ್ಣ ಲಾಭ ಬಿ ಜೆ ಪಿಗಾಗಿದೆ. ಎರಡ್ ಸಾವಿರದ ಮೂರರಿಂದ ಎರಡ್ ಸಾವಿರದ ಒಂದರಿಂದ ಹಿಡಿದು ಎರಡ್ ಸಾವಿರದ ಆರು ತನಕ ಏನು ಬಜರಂಗ ದಳದ ಹೋರಾಟ ಮಾಡಿದ ಪರಿಣಾಮದಿಂದಲೇ ಇವತ್ತು ಕರ್ನಾಟಕ ಉತ್ತರದ ಮೂವತ್ತೆರಡು ಎಮ್ ಎಲ್ ಎಗಳು ಬರಬೇಕಾದ್ರೆ ಬಜರಂಗ ದಳ ಕಾರಣ, ನಾವು ಕಾರಣ ರೇ ಹಿಂದೂಗಳು. ಸೊ ನಮ್ಮ ಹಕ್ಕಿದೆ, ನಮ್ಮ ಕಣ್ಣು ಎದುರುಗಡೆನೆ ಇದು ಹಾಳಾಗ್ತಾ ಇರೋದು ಅಥವಾ ಹೋಳಾಗ್ತಾ ಇರೋದು ಅಥವಾ ಕೆಡ್ತಾ ಇರೋದು, ವಿಕೃತಿ ಆಗ್ತಾ ಇರೋದು ನಾವು ಸಹನೆ ಮಾಡೋದಿಲ್ಲ. ನಾವು ಅದನ್ನು ತಿದ್ದವ್ರೆ, ನಾವು ನಿಮ್ಮನ್ನು ಬೈಯವ್ರೆ.
ಒಳ್ಳೇದ್ ಕೆಲಸ ಮಾಡಿದ್ರೆ ಹೊಗಳವ್ರೆ. ಇದೇ ಬಿಜೆಪಿಯನ್ನೇ ತಿದ್ದಬೇಕು, ಇದೇ ಬಿಜೆಪಿಯನ್ನೇ ಹಿಂದುತ್ವವಾದಿಯನ್ನ ಮಾಡಬೇಕಾಗಿದೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ಇದು ಬಾಗಲಕೋಟದ ಒಂದೇ ಸಮಸ್ಯೆ ಅಲ್ಲ, ಇಡೀ ಕರ್ನಾಟಕದಲ್ಲಿ ಸಮಸ್ಯೆ ಇದೆ. ಸಂಘದ ಪ್ರಮುಖರ ಕಡೆ ಹೋಗಿ ನಾವು ಇದನ್ನು ಹೇಳೋರಿದ್ದೀವಿ, ಇದನ್ನು ಸುಧಾರಣೆ ಮಾಡಿ ಇನ್ನೊಂದು ಬಿಜೆಪಿ ಕಟ್ಟಕ್ಕಾಗೋದಿಲ್ಲ. ಸೊ ಈ ಇರುವಂತಹ ಬಿಜೆಪಿಯಲ್ಲೇ ಹಿಂದುತ್ವವಾದಿಗಳು, ಪ್ರಾಮಾಣಿಕವಾದಿಗಳನ್ನ ತರಬೇಕು ಅಂತನ್ನುವಂಥದ್ದು ನಾನು ಆರ್ ಎಸ್ ಎಸ್ ಮುಂದೆ ಕೂಡ ನಾನು ನನ್ನ ಮನವಿಯನ್ನು ಇಡಲಿದ್ದೇನೆ. ಇಲ್ಲ, ಈಗ ಅವರು ಅವರು ಎಷ್ಟು ಪರಿಸ್ಥಿತಿ ಇದಾಗಿದೆ ಅಂದ್ರೆ ತಮ್ಮ ಮನೆ ಮಾರಾಟ ಮಾಡೋಂಗಿಲ್ಲ, ಬಾಡಿಗೆ ಕೊಡೋಂಗಿಲ್ಲ, ಸಾಲ ತಗೊಳ್ಳೋಂಗಿಲ್ಲ, ಟ್ರಾನ್ಸ್ಫರ್ ಮಾಡೋಂಗಿಲ್ಲ, ತನ್ನ ಮಗನಿಗೆ ಅದನ್ನು ಕೊಟ್ಟು ಹೋಗೋಣ ಮಾಡೋಂಗಿಲ್ಲ. ವಕ್ಫ್ ಬೋರ್ಡ್ ಅಂತ ಅದು ಆ ನೋಟಿಸ್ ಬಂದ ತಕ್ಷಣ ವಕ್ಫ್ ಬೋರ್ಡ್ನವರು ನಮ್ದು ಅಂತ ಹೇಳ್ಬಿಟ್ಟು ಕೂಡಲೇ ಮುಗಿದೋಯ್ತು. ಈ ರೀತಿ ವಿಚಿತ್ರವಾದಂಥ ಈ ವಕ್ಫ್ ಬೋರ್ಡ್ ಮೊನ್ನೆ ಯಾವುದೋ ಒಂದು ಚಾನೆಲ್ನಲ್ಲಿ ಚರ್ಚೆಯಲ್ಲಿ ಶಫಿ ಅಸೀದ್ ಶಫಿ ಅಸದ್ ಅಂತ ಹೇಳಿ ಮಾಜಿ ವಕ್ಫ್ ಬೋರ್ಡಿನ ಅಧ್ಯಕ್ಷ ಹೇಳ್ತಾರೆ, ವಿಧಾನಸೌಧ ಕೂಡ ನಮ್ದೇ, ವಕ್ಫ್ ಬೋರ್ಡಿಂದೆ, ನಾವೇನ್ ಕೇಳಿಲ್ಲ ಅಂತ ಹೇಳ್ತಾರೆ. ನಾಚಿಕೆ ಆಗುತ್ತೆ ಅವ್ರಿಗೆ. ಯಾವ್ದು ಏನ್ ಏನ್ ಹೇಳಬೇಕು ಅಂತ ಕೇಳಿದ್ರು ತಾಜ್ ಮಹಲ್ ನಮ್ದೇ, ವಕ್ಫ್ ಬೋರ್ಡ್ ಅಂತ ಹೇಳ್ತಾರೆ. ಸೊ ಈ ರೀತಿ ವಿಚಿತ್ರವಾದಂತ ಇವರ ಮಾನಸಿಕತೆ ಬೆಳೆಸಿದ್ದು ಕಾಂಗ್ರೆಸ್ನವರು. ನಿಮ್ಮ ತುಷ್ಟೀಕರಣದ, ಕಾಂಗ್ರೆಸ್ನವರೇ ನಿಮ್ಮ ತುಷ್ಟೀಕರಣದ ಹಿಂದೆ ಹಿನ್ನೆಲೆಯಲ್ಲಿ ಇವತ್ತು ದೇಶಕ್ಕೆ ಅಪಾಯ ಒಡ್ತಾ ಇದೆ. ಈ ವಕ್ಫ್ ಬೋರ್ಡಿನ ಸಿಸ್ಟಮ್ ಏನಿದೆ ಅಲ್ಲ, ಬಹಳ ಡೇಂಜರಸ್ ಅಂತ ಅನ್ನುವಂಥದ್ದು. ನಾಳೆ ನಿಮ್ಮ ಕಾಂಗ್ರೆಸ್ಸಿನ ಆಫೀಸ್, ಕಾಂಗ್ರೆಸ್ಸಿನ ಕಚೇರಿಗಳು ಇದು ವಕ್ಫ್ ಬೋರ್ಡ್ದು ಅಂತ ಹೇಳ್ತಾರೆ ಅಂತ ನೆನಪಿಟ್ಕೊಳ್ಳಿ. ನೀವು ಇದೇ ರೀತಿ ಮುಂದುವರೆದ್ರೆ, ಇದನ್ನ ತಡೋದ್ರಲ್ಲಿ ತಡೀಲಿಲ್ಲ ಅಂತಂದ್ರೆ, ಇದನ್ನ ವ್ಯಾನಿಷ್ ಮಾಡಲಿಲ್ಲ ಅಂತಂದ್ರೆ ಈ ವಕ್ಫ್ ಬೋರ್ಡಿನ ಪರಿಸ್ಥಿತಿ ಬಹಳ ಗಂಭೀರವಾಗಿದೆ. ನಾವು ಕೂಡ ಶ್ರೀರಾಮ್ ಸೇನೆ ಸಂಘಟನೆಯವರು ನಲವತ್ತು ಏನು ತಿದ್ದುಪಡಿ ಮಾಡ್ತಾ ಇದ್ದಾರೆ, ಅದು ಸಂಪೂರ್ಣವಾಗಿ.